Hello everyone, welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಚೆನ್ನಾಗಿರುವಂಥ ಹಾಗೆ ಲೈಟ್ ವೆಯ್ಟಲ್ಲಿ ಬಂದಿರುವಂಥ ಶಾರ್ಟ್ ನೆಕ್ ಸೆಟ್ ಹಾಗೆ ವಿತ್ ಇಯರಿಂಗನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಕ್ಯೂಟಾಗಿ ಬಂದಿರುವಂಥ ಡಿಸೈನ್ಸ್ಗಳು ಅವೈಲೇಬಲ್ ಇದೆ. ವಿಡಿಯೋನ ಎಲ್ಲೂ ಕೂಡ ನೀವು ಸ್ಕಿಪ್ ಮಾಡದೆ ಸ್ಟಾರ್ಟಿಂಗಿಂದ ಎಂಡ್ ತನಕ ನೋಡಿ. ಸೊ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೀವು ಇಲ್ಲಿ ನೋಡ್ತಿರುವಂಥದ್ದು ತುಂಬಾ ಟ್ರೆಂಡಿಂಗಲ್ಲಿರುವಂಥ ಒಂದು ಶಾರ್ಟ್ ನೆಕ್ ಸೆಟ್ಟು. ಇದರಲ್ಲಿ ನೀವು ಪೆಂಡೆಂಟ್ ಪೋರ್ಷನಲ್ಲಿ ಮಾತ್ರ ತುಂಬಾ ದಪ್ಪವಾಗಿರುವಂಥ ಡಿಸೈನನ್ನು ನೋಡ್ಬೋದು. ಹಾಗೆ ಇದಕ್ಕೆ ವಿತ್ ಇಯರಿಂಗ್ ಇದೆ. ಇಯರಿಂಗನ್ನು ಚಾಂದ್ಬಾಲಿ ಡಿಸೈನಲ್ಲಿ ಕೊಟ್ಟಿದ್ದಾರೆ. ತುಂಬಾ ಕ್ಯೂಟ್ ಆಗಿದೆ. ಪೆಂಡೆಂಟ್ ಪೋರ್ಷನಲ್ಲಿ ನೋಡಿ ಪರ್ಲನ್ನು ಹ್ಯಾಂಗಿಂಗಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಮರೂನ್ ಕಲರ್ ಸ್ಟೋನ್ ಕೂಡ ನೋಡ್ಬೋದು. ಅದಕ್ಕೆ ಮ್ಯಾಚಿಂಗ್ ಆಗಿರುವಂಥ ಇಯರಿಂಗನ್ನು ಕೂಡ ನೀವು ನೋಡ್ಬೋದು. ಅಂದರೆ ಇದು ಚಾಂದ್ಬಾಲಿ ಇಯರಿಂಗು ತುಂಬಾ ಕ್ಯೂಟಾಗಿ ಬಂದಿದೆ. ಇನ್ನು ಇದು ಎರಡರ ವೆಯ್ಟ್ ಬಂದು ಕೇವಲ ಹದಿನೈದು ಗ್ರಾಮ್ ಮುನ್ನೂರು ಮಿಲಿ ಇರುವಂಥದ್ದು. ಅಂದರೆ ನೆಕ್ ಸೆಟ್ ಪ್ಲಸ್ ಇಯರಿಂಗ್ ಜೊತೆಗೆ ಹದಿನೈದು ಗ್ರಾಮ್ ಮುನ್ನೂರು ಮಿಲಿ ಇರುವಂಥದ್ದು. ನಿಮಗೆ ನೆಕ್ ಸೆಟ್ ಮಾತ್ರ ಸಾಕು, ಇಯರಿಂಗ್ ಬೇಡ ಅಂದರೆ ನೀವು ಇಯರಿಂಗನ್ನು ಸ್ಕಿಪ್ ಮಾಡಿ ಕೇವಲ ನೆಕ್ ಸೆಟ್ಟನ್ನು ಮಾತ್ರ ಮಾಡಿಸ್ಕೊಬೋದು. ಆವಾಗ ನಿಮಗೆ ಇನ್ನು ತ್ರೀ ಟು ಫೋರ್ ಗ್ರಾಮ್ ಇನ್ನೂ ಕಮ್ಮಿಯಾಗಿ ಬರುತ್ತೆ. ಸೊ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇದು ಅಷ್ಟೇ ಸಿಂಪಲ್ ಆಗಿ ಕಂಟಿ ನೆಕ್ ಸೆಟ್ ಅಂತ ಹೇಳ್ತಾರೆ ಇದಕ್ಕೆ. ತುಂಬಾ ಕ್ಯೂಟ್ ಆಗಿದೆ, ಸ್ವಲ್ಪ ಕಡ್ಡಿ ಡಿಸೈನಲ್ಲಿ ಬರುತ್ತೆ. ಇದು neck set plus earring weight ಬಂದು ಕೇವಲ ಹನ್ನೆರಡು ಗ್ರಾಮಲ್ಲಿ ಆಗಿರುವಂಥದ್ದು. ನಾನಿವತ್ತು ತೋರಿಸುವಂಥ ಎಲ್ಲ ನೆಕ್ ಸೆಟ್ಗಳು ಕೂಡ nine one six hallmark certified gold ಆಗಿರೋದ್ರಿಂದ ನೀವು ಪರ್ಚೇಸ್ ಮಾಡಲಿಕ್ಕೆ ಯಾವುದೇ ಥರ ಭಯ ಬೇಡ, ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ನಾನು ತೋರಿಸುವಂಥ ಡಿಸೈನಲ್ಲಿ ಯಾವುದಾದ್ರೂ ನಿಮಗೂ ಕೂಡ ಇಷ್ಟ ಆಗಿ ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಂದರೆ ಫೋನೆಲ್ಲ ಮಾಡೋಕ್ಕೆ ಹೋಗಬೇಡಿ, ಸ್ಕ್ರೀನ್ಶಾಟನ್ನು ತೆಗೆದು ಆ ನಂಬರ್ಗೆ ಕಳಿಸಿ. ಅವರು ಫ್ರೀಯಾಗಿರೋ ಟೈಮಲ್ಲಿ ನಿಮಗೆ ಕಾಲ್ ಬ್ಯಾಕ್ ಅಥವಾ ರಿಪ್ಲೈಯನ್ನು ಮಾಡ್ತಾರೆ. ಎಲ್ಲ ನೆಕ್ ಸೆಟ್ಗಳಿಗೂ ಕೂಡ ಹಿಂದ್ಗಡೆಯಿಂದ ಥ್ರೆಡನ್ನು ಕೊಟ್ಟಿರ್ತಾರೆ. ಸೊ ನಿಮಗೆ ಥ್ರೆಡ್ ಇಷ್ಟ ಇಲ್ಲ ಅಂದರೆ ನೀವು ಚೈನನ್ನು ಮಾಡಿಸಿ ಹಾಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ಇನ್ನೊಂದು ನೆಕ್ ಸೆಟ್ಟನ್ನು ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ. ಇದಂತೂ ತುಂಬ ಡಿಸೈನ್ಸನ್ನು ನೀವು ಇದರಲ್ಲಿ ನೋಡ್ಬೋದು. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಇದರಲ್ಲಿ ಜುಮ್ಕ ಕೂಡ ಅಷ್ಟೇ ತುಂಬಾ ಕ್ಯೂಟಾಗಿ ಕೊಟ್ಟಿದ್ದಾರೆ. ಇದರ ಟೋಟಲ್ ವೆಯ್ಟ್ ಬಂದು ಮೂವತ್ತು ಗ್ರಾಮ್ ಇರುವಂಥದ್ದು. ಟೋಟಲ್ ಸೆಟ್ ಅಂದರೆ ನೆಕ್ ಸೆಟ್ ಮತ್ತು ಇಯರಿಂಗನ್ನು ಸೇರಿ. ಸೊ ನಾನು ಆಗಲೇ ಹೇಳಿರುವ ಹಾಗೆ ನಿಮಗೆ ಇಯರಿಂಗ್ ಬೇಡ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡಿಬಿಟ್ಟು ಕೇವಲ ನೆಕ್ ಸೆಟ್ಟನ್ನು ಬೇಕಾದರೂ ಮಾಡಿಸ್ಕೊಬೋದು. ಇದಂತೂ ತುಂಬಾ ಕ್ಯೂಟ್ ಆಗಿರುವಂಥ ನೆಕ್ ಸೆಟ್ಟು. ಮೂವತ್ತು ಗ್ರಾಮ್ ಅಂದರೆ ಹತ್ತು ಗ್ರಾಮ್ ಇಯರಿಂಗ್ ತೆಗೆದ್ರೂ ಒಂದು ಇಪ್ಪತ್ತು ಗ್ರಾಮಲ್ಲಿ ಈ ಥರ ನೆಕ್ ಸೆಟ್ಗಳನ್ನು ನೀವು ಮಾಡಿಸಿ ಹಾಕೊಬೋದು. ಹಾಗೆ ಕನಕ್ ಗೋಲ್ಡ್ ಮೈಸೂರು ಇವ್ರ ಹತ್ರ ಸೇಫೆಸ್ಟ್ ಆಗಿರುವಂಥ ಆನ್ಲೈನ್ ಫೆಸಿಲಿಟಿ ಇರೋದ್ರಿಂದ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡೋಕ್ಕೆ ಯಾವುದೇ ಥರ ಭಯ ಬೇಡ, ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಇನ್ನು ಆನ್ಲೈನಲ್ಲಿ ನಂಬಿಕೆ ಇಲ್ಲದೆ ಇರೋರು ನೀವು ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇದೊಂದು ತುಂಬಾ ಟ್ರೆಂಡಿಂಗ್ ಹಾಗೆ ತುಂಬ ಕ್ಯೂಟ್ ಆಗಿರುವಂಥ ನೆಕ್ ಸೆಟ್ಟು. ಇದೇ ನೆಕ್ ಸೆಟ್ಟಲ್ಲಿ ಲಾಂಗ್ ಹಾರ ಕೂಡ ಬರುತ್ತೆ, ಬಟ್ ಇಲ್ಲಿ ಶಾರ್ಟ್ ಹಾರನ ಕೊಟ್ಟಿದ್ದಾರೆ. ಶಾರ್ಟ್ ನೆಕ್ ಸೆಟ್ ಜೊತೆಗೆ ಚಾಂದ್ಬಾಲಿ ಇಯರಿಂಗನ್ನು ಕೊಟ್ಟಿದ್ದಾರೆ. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಒಂದು ವೇಳೆ ನಿಮಗೆ ಇಯರಿಂಗ್ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡಿ ಲಾಂಗ್ ಹಾರ ಕೂಡ ಮಾಡಿಸ್ಕೊಬೋದು. ಇಲ್ಲ ಅಂದರೆ ನೀವು ಓನ್ಲಿ ಶಾರ್ಟ್ ನೆಕ್ ಸೆಟ್ಟನ್ನು ಇಡ್ಸ್ಕೊಬೋದು. ಅಥವಾ ನಿಮಗೆ ಮ್ಯಾಚಿಂಗ್ ಇಯರಿಂಗ್ ಬೇಕಂದರೆ ಕೇವಲ ಇಪ್ಪತ್ತು ಗ್ರಾಮಲ್ಲಿಯೂ ಕೂಡ ನೋಡಿ ಈ ಲಾಂಗ್ ಈ neck short neck set plus earring ಬರ್ತಾ ಇದೆ. ಸೊ ಇಷ್ಟ ಇದ್ದವರು ನೀವು ಮಾಡಿಸ್ಕೊಬೋದು.
ತುಂಬಾ ಕ್ಯೂಟ್ ಆಗಿರುವಂಥ ಡಿಸೈನು. ಇದನ್ನು ನೀವು ಸ್ಕ್ರೀನ್ಶಾಟನ್ನು ತೆಗೆದಿಟ್ಕೊಂಡ್ರೆ ನಿಮ್ಮ ಆಸ್ಪಾಸಲ್ಲಿರುವಂಥ ಗೋಲ್ಡ್ ಶಾಪಲ್ಲೂ ಕೂಡ ಕೊಟ್ಟು ನೀವು ತೋರಿಸಿ ಬೇಕಾದರೂ ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇನ್ನೊಂದು ಜೊತೆ ಕ್ಯೂಟ್ ಆಗಿರುವಂಥ ನೆಕ್ ಸೆಟ್ಟು. ಇದರ ವೆಯ್ಟ್ ಬಂದು ಕೇವಲ ಇಪ್ಪತ್ತೇಳು ಗ್ರಾಮ್ ಇರುವಂಥದ್ದು, ನೆಕ್ ಸೆಟ್ ಪ್ಲಸ್ ಇಯರಿಂಗ್ ಸೇರಿ. ಇದರಲ್ಲಿ ಜುಮ್ಕಾ ಕೂಡ ತುಂಬಾ ದೊಡ್ಡದಾಗಿ ಬಂದಿದೆ. ಹಾಗೆ ನೆಕ್ ಸೆಟ್ ಕೂಡ ನೀವು ನೋಡ್ತಾ ಇರ್ಬೋದು, ತುಂಬಾ ಬ್ರಾಡಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಹಿಂದ್ಗಡೆ ಆ್ಯಸ್ ಯೂಶುವಲ್ ಥ್ರೆಡನ್ನು ಕೊಟ್ಟಿರ್ತಾರೆ. ಸೊ ಥ್ರೆಡ್ ಇಷ್ಟ ಇಲ್ಲ ಅಂದರೆ ನೀವು ರಿಮೂವ್ ಮಾಡಿಸ್ಬಿಟ್ಟು ಚೈನನ್ನು ಬೇಕಾದರೂ ಮಾಡಿಸಿ ಹಾಕೊಬೋದು. ಅಂದರೆ ಕೆಲವರಿಗೆ ಇಯರಿಂಗ್ ಇಷ್ಟ ಇರಲ್ಲ, ಸೊ ಅಂಥವ್ರು ನೀವು ಸ್ಕಿಪ್ ಮಾಡಿಬಿಟ್ಟು ಅದೇ ಗೋಲ್ಡಲ್ಲಿ ಹಿಂದ್ಗಡೆಯಿಂದ ಚೈನ್ ಕೂಡ ಕಸ್ಟಮೈಸನ್ನು ಮಾಡಿಸ್ಕೊಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಇನ್ನು ಪೆಂಡೆಂಟ್ ಪೋರ್ಷನಲ್ಲಿ ಕೆಳಗಡೆಯಿಂದ ಬೀಡ್ಸನ್ನು ಹ್ಯಾಂಗಿಂಗಲ್ಲಿ ಕೊಟ್ಟಿದ್ದಾರೆ. ಸೊ ಆ ಬೀಡ್ಸ್ ಕೆಲವರಿಗೆ ಇಷ್ಟ ಆಗಲ್ಲ, ಅಂಥವ್ರು ನೀವು ಅದನ್ನು ರಿಮೂವ್ ಮಾಡಿಸ್ಬಿಟ್ಟು ಪ್ಲೈನ್ ಆಗಿ ಪೆಂಡೆಂಟನ್ನು ಕೂಡ ಇಡಿಸ್ಬೋದು. ಹಾಗೆ ನನ್ನ ವಿಡಿಯೋಗಳನ್ನು ಫೇಸ್ಬುಕ್ಕಲ್ಲಿ ನೀವು ತುಂಬಾ ಇಷ್ಟಪಡ್ತಾ ಇದ್ದೀರಾ, ಹಾಗೆ ದಿನೇ ದಿನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಸ್ಗಳನ್ನು ನೀವು ಕೇಳ್ತಾ ಇದ್ದೀರಾ. ಅದಕ್ಕೆ ತಕ್ಕ ನಾನು ವೀಡಿಯೋಗಳನ್ನು ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇನ್ನೂ ನಿಮಗೆ ಯಾವ ಥರ ಡಿಸೈನ್ಸ್ ಬೇಕು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಕೆಲವರು ಸಿಲ್ವರ್ ಜ್ಯುವೆಲ್ರಿಗಳನ್ನು ತುಂಬಾ ಇಷ್ಟಪಡ್ತಾ ಇದ್ದೀರಾ, ಸೊ ಅದು ಕೂಡ ಅಷ್ಟೇ, ನಿಮಗೆ ನೆಕ್ಸ್ಟ್ ಯಾವ ಥರ ಡಿಸೈನ್ ಬೇಕು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಅದೇ ಥರ ಸಿಲ್ವರ್ ಜ್ಯುವೆಲ್ರಿಗಳನ್ನು ಕೂಡ ಹುಡುಕಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ನೀವಿಲ್ಲಿ ನೋಡ್ತಾ ಇರುವಂಥದ್ದು ಇಯರಿಂಗ್ ಹಾಗೆ ಒಂದು ನೆಕ್ ಸೆಟ್ಟು ತುಂಬಾ ಕ್ಯೂಟಾಗಿದೆ. ಇದ್ರದ್ದು ಸಪ್ರೇಟಾಗಿ ವೆಯ್ಟ್ ಕೊಟ್ಟಿದ್ದಾರೆ ನೋಡಿ. necklace ವೆಯ್ಟ್ ಬಂದು ಹತ್ತೊಂಬತ್ತು ಗ್ರಾಮ್ ಇರುವಂಥದ್ದು, ಇಯರಿಂಗ್ ವೆಯ್ಟ್ ಬಂದು ಸಿಕ್ಸ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಇರುವಂಥದ್ದು. ಸೊ ಬೇಕಾದರೆ ನೀವು ಕೇವಲ ನೆಕ್ ಸೆಟ್ಟನ್ನು ಮಾತ್ರ ಮಾಡಿಸ್ಕೊಬೋದು, ಇಲ್ಲ ನಿಮಗೆ ಇಯರಿಂಗ್ ಬೇಕನ್ನೋರು ಜೊತೆಗೆ ಇಯರಿಂಗನ್ನು ಕೂಡ ಮಾಡಿಸ್ಕೊಬೋದು. ಇದು ಮಾತ್ರ ಡಬಲ್ ಲೇಯರಲ್ಲಿ ಬಂದಿರುವಂಥ ನೆಕ್ ಸೆಟ್ಟು, ಅಂದರೆ ಶಾರ್ಟ್ ನೆಕ್ ಸೆಟ್ಟು, ತುಂಬಾ ಕ್ಯೂಟಾಗಿದೆ. ಫಸ್ಟ್ ಲೈನಲ್ಲಿ ಲಕ್ಷ್ಮಿಯ ಬಿಲ್ಲೆಗಳನ್ನು ಇಟ್ಟರೆ ಕೆಳಗಡೆಯಿಂದ ಕಾಯಿನ್ಸನ್ನು, ಅಂದರೆ ಲಕ್ಷ್ಮೀ ಕಾಯಿನ್ಸನ್ನು ಇಟ್ಟು ಮಾಡಿರುವಂಥ ಒಂದು necklace ತುಂಬಾ ಕ್ಯೂಟಾಗಿದೆ. ಕೆಳಗಡೆ ಪೆಂಡೆಂಟ್ ಪೋರ್ಷನಲ್ಲೂ ಕೂಡ ಅಷ್ಟೇ ಪಿಂಕ್ ಆ್ಯಂಡ್ ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ, ತುಂಬಾ ಕ್ಯೂಟಾಗಿದೆ. ಇಷ್ಟ ಇದ್ದವರು ನೀವು ಇವಾಗಲೇ ಸ್ಕ್ರೀನ್ಶಾಟನ್ನು ತೆಗೆದಿಟ್ಕೊಂಡು ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ತುಂಬಾ ಕ್ಯೂಟ್ ಆಗಿರುವ ಒಂದು ಸಿಂಗಲ್ ನೆಕ್ ಸೆಟ್ಟು. ಇದಕ್ಕೆ ಇಯರಿಂಗ್ ಬಂದಿಲ್ಲ, ಸೊ ಇಯರಿಂಗ್ ಬೇಕಾದರೆ ನೀವು ಮ್ಯಾಚಿಂಗ್ ಮಾಡ್ಕೊಬೋದು. ಇದರ ವೆಯ್ಟ್ ಬಂದು ಕೇವಲ ಹದಿನಾಲ್ಕು ಗ್ರಾಮ್ ನೂರು ಮಿಲಿ ಇರುವಂಥದ್ದು. ಇದರ ಪೆಂಡೆಂಟ್ ಪೋರ್ಷನಲ್ಲಿ ನೋಡಿ ತುಂಬಾ ಚೆನ್ನಾಗಿರುವಂಥ ಜುಮ್ಕಾಸ್ಗಳನ್ನು ಕೊಟ್ಟಿದ್ದಾರೆ ಪೆಂಡೆಂಟ್ಗೆ. ಇದೊಂಥರ ಡಿಫ್ರೆಂಟಾಗಿ ಯೂನಿಕ್ ಸ್ಟೈಲಲ್ಲಿ ಬಂದಿದೆ ಪೆಂಡೆಂಟ್ ಮಾತ್ರ. ಪೆಂಡೆಂಟ್ ಕೆಳಗಡೆ ತುಂಬ ಯೂನಿಕ್ ಆಗಿ ಕಾಣ್ತಾ ಇದೆ. Pearl green and maroon colour ಸ್ಟೋನಲ್ಲಿ ಜುಮ್ಕಾನ ಕೊಟ್ಟಿರೋದ್ರಿಂದ ತುಂಬಾ ಕ್ಯೂಟಾಗಿ ಕೂಡ ಕಾಣ್ತಾ ಇದೆ. ಸಪೋಸ್ ನಿಮಗೆ ಆ ಹ್ಯಾಂಗಿಂಗ್ ಪೋರ್ಷನಲ್ಲಿ ಆ ಜುಮ್ಕಾಗಳು ಬೇಡ ಅಂತ ರಿಮೂವ್ ಮಾಡಿಸೋದಾದರೆ ವೆಯ್ಟ್ ಇನ್ನೂ ಸ್ವಲ್ಪ ಕಮ್ಮಿ ಆಗುತ್ತೆ. ಕೆಲವರಿಗೆ ರೈ ಲೈಟ್ ವೆಯ್ಟ್ ಜ್ಯುವೆಲ್ರಿಗಳು ಇಷ್ಟ ಆಗೋದ್ರಿಂದ ನೀವು ಆ ಥರ ಕೂಡ ಕಸ್ಟಮೈಸ್ ಮಾಡ್ಕೊಬೋದು. ಕೆಲ ಇನ್ನು ಕೆಲವರು ತುಂಬ ಕಟ್ಮುಟ್ಟಾಗಿರುವಂಥ ಜ್ಯುವೆಲ್ರಿಗಳನ್ನು ಇಷ್ಟಪಡ್ತಾರೆ. ಸೊ ಅಂಥವರು ಎಕ್ಸ್ಟ್ರಾ ಗ್ರಾಮ್ಸನ್ನು ಬೇಕಾದರೂ ಹಾಕಿ ಕಸ್ಟಮೈಸನ್ನು ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ಇದೊಂದು ಕಂಠಿಹಾರ. ಇದಂತೂ ತುಂಬಾ ಕ್ಯೂಟಾಗಿದೆ, ಎಷ್ಟು ಕ್ಯೂಟಾಗಿದೆ ನೋಡಿ.
ಇದರಲ್ಲಿ ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಪೆಂಡೆಂಟ್ ನೋಡಿ ತುಂಬಾ ಹೈಲೈಟ್ ಆಗಿದೆ. So same to same pendant ಡಿಸೈನಲ್ಲಿ ಅವರು ಇಯರಿಂಗನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇಯರಿಂಗ್ ಹಾಗೆ ನೆಕ್ ಸೆಟ್ಟಿನ ವೇಟ್ ಬಂದು ಇರುವಂಥದ್ದು ಕೇವಲ ಹದಿನಾರು ಗ್ರಾಮ್. ಆಲ್ರೆಡಿ ನಾನು ಹೇಳಿರುವ ಹಾಗೆ ನಿಮಗೆ ಒಂದು ವೇಳೆ ಇಯರಿಂಗ್ ಬೇಡ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ಸೊ ಆವಾಗ ನಿಮಗೆ ಇನ್ನೂ ಕಮ್ಮಿ ಗ್ರಾಮಲ್ಲಿ ಈ ಒಂದು ಕಂಠಿಹಾರನ ನೀವು ಮಾಡಿಸಿ ಹಾಕ್ಕೊಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಬ್ಯೂಟಿಫುಲ್ ಆಗಿರುವಂಥ ನೆಕ್ ಸೆಟ್ ಹಾಗೆ ಇಯರಿಂಗ್ಗಳ ಡಿಸೈನ್ ಆಗಿತ್ತು. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಅವರಿಗೂ ಕೂಡ ಏನಾದರೂ ಗೋಲ್ಡ್ ಮಾಡಿಸ್ಕೊಳ್ಳುವಂಥ ಪ್ಲ್ಯಾನ್ ಇದ್ದರೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಗಳನ್ನು ವಾಚ್ ಮಾಡಿ. ಹಾಗೆ ನಿಮಗೆ ಇನ್ನೂ ಯಾವ್ಯಾವ ಥರ ಡಿಸೈನ್ಸ್ಗಳು ಬೇಕು ಅಂತ ನೀವು ಕಮೆಂಟ್ ಮಾಡಿ, ನಾನು ಅದೇ ಥರ ವೀಡಿಯೋಗಳನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ಹೊಸ ಹೊಸ ಕಲೆಕ್ಷನ್ಸ್ಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.